ಇನ್ನು ಹಬ್ಬದ ದಿನ ಈ ಒಂದು ಅಖಂಡ ದೀಪವನ್ನು ನೀವು ಹಚ್ಚಿದ್ದೇ ಆಯಿತು ಅಂತಂದರೆ ನೀವು ಶ್ರೀಮಂತರ ಆಗುವಂಥದ್ದು ಗ್ಯಾರಂಟಿ. ನೀವು ಶ್ರೀಮಂತರ ಆಗಬೇಕು ಅಂತಂದರೆ ಈ ಒಂದು ಹಬ್ಬದ ದಿನ ನೀವು ಈ ಒಂದು ಅಖಂಡ ದೀಪವನ್ನು ಸಂಕಲ್ಪ ಮಾಡಿಕೊಂಡು ಹಚ್ಚಿ, ಖಂಡಿತವಾಗ್ಲೂ ನೀವು ಶ್ರೀಮಂತರಾಗೋದಲ್ಲಿ ಎರಡು ಮಾತಿಲ್ಲ. ಅಷ್ಟೈಶ್ವರ್ಯ ತುಂಬಿ ತುಳುಕುತ್ತೆ, ಹೇಳೋಕ್ಕಾಗಲ್ಲ. ಯಾರು ನೋಡಿ ಅಷ್ಟು ಕಷ್ಟಪಟ್ಟು ಶ್ರಮಪಟ್ಟು ಆಗಿಲ್ಲ ಅನ್ನೋಂಥವ್ರು ಈ ಒಂದು ತಂತ್ರ ಮಾಡೋದ್ರಿಂದ ಆಗುತ್ತೆ ಅಂದರೆ ಯಾಕೆ ಮಾಡಬಾರ್ದು? ಖಂಡಿತವಾಗ್ಲೂ ಕೂಡ ನೀವು ಮಾಡಿ. ಅದೇನು ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಅನೇಕ ರೀತಿಯಂಥ ಅದ್ಭುತವಂತ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಹೇಷ್ಟಪತ್ನಿ ಚಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇನ್ನು ಇದೇ ತಿಂಗಳು ಆನ್ಲೈನ್ ಕ್ಲಾಸ್ ಇದೆ. ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವೆಲ್ಲರೂ ಕೂಡ ನೀವು ಜಾಯ್ನ್ ಆಗಿ. ಏನು ಅಂತಂದರೆ, ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ವಿಶೇಷವಾಗಿ ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್ ಅಂತ, ನಿಮ್ದು ಯಾವುದೇ ರೀತಿಯ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಮತ್ತು ನಿಮ್ಮ ಜೊತೆಲಿರೋ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅವನು ಕಿತ್ತು ಬಿಸಾಕ್ಬಿಡ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ಟೆಕ್ನಿಕಲನ್ನು ಹೇಳ್ಕೊಡ್ತೇನೆ. ಯಾರೇ ಮಾಟ ಮಂತ್ರ ವಾಮಾಚಾರ ಮಾಡಿತ್ತು ಅಂತಂದಾಗಿರ್ಬೋದು, ಅದು ನೀವೇ ದೃಷ್ಟಿದೋಷ ಆಗಿರ್ಬೋದು. ದೃಷ್ಟಿದೋಷನ ತೆಗೆಯೋದಕ್ಕೆ ಒಂದು 10 ಥರ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ನೀವು ಈ ಒಂದು ಕ್ಲಾಸನ್ನು, ಆನ್ಲೈನ್ ಕ್ಲಾಸ್ ಮನೆಯಲ್ಲೇ ಕೂತ್ಕೊಂಡು ನೀವು ಕ್ಲಾಸನ್ನು ನೀವು ಅಟೆಂಡ್ ಮಾಡ್ಬೋದು, ಗೊತ್ತಲ್ಲ. ಇದೇ ತಿಂಗಳ ಕೊನೆಯ ಭಾಗದಲ್ಲಿ, ಅಂದರೆ ಕೊನೆಯ ಇದರಲ್ಲಿ ಒಂದು 26, 27ನೇ ತಾರೀಕಲ್ಲಿ ಈ ಒಂದು ಕ್ಲಾಸ್ ಇದೆ, ಆನ್ಲೈನ್ ಕ್ಲಾಸು. ಮನೆಯಲ್ಲೇ ಕೂತ್ಕೊಂಡು ಇದು ಎಲ್ಲದರ ಒಂದು ಪ್ರಯೋಜನ ಪಡ್ಕೊಳ್ಳಿ. ಯಾಕಂದರೆ ನಿಮಗೆ ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲಿ ದೆವ್ವ ಇರಬೇಕು. ಅದೆಲ್ಲ ದೇವರಿದೆ ಅಂತಂದರೆ ದೆವ್ವ ಬರಲ್ಲ, ದೆವ್ವ ಇದೆ ಅಂತಂದರೆ ದೇವ್ರ ಹತ್ರ ಬರೋಕ್ಕಾಗೋದಿಲ್ಲ. ನೆಗೆಟಿವ್ ಇರಬೇಕು, ಪಾಸಿಟಿವ್. ಅಂದರೆ ದೇವ್ರ ದೆವ್ವ ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಅಷ್ಟೇ. ಈ ಒಂದು ಕ್ಲಾಸ್ ಅಟೆಂಡ್ ಮಾಡ್ತಾರೆ ಲೈಫ್ ಲಾಂಗ್ ನೀವು ದುಃಖ ಪಡಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಹಿಂಸೆ ಆಗಲ್ಲ ನಿಮಗೆ. ಮತ್ತು ಯಾರೂ ಕೂಡ ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಹತ್ರ ಬರದಂಗೆ ನೋಡ್ಕೋಬೋದು. ಒಂದು ವಿದ್ಯೆ ಗೊತ್ತಲ್ಲ, ನಾನು ಒಂದು ಯಾವುದೇ ರೀತಿಯಂಥ ಒಂದು ತಂತ್ರ ಮಾಡ್ತಂದ್ರೆ ಆವಾಗ ಆ ಕ್ಷಣಕ್ಕೆ ಸರಿ, ಮತ್ತೆ ಆ ಸಮಸ್ಯೆ ಬಂತು ಅಂತಂದಾಗ ವಿದ್ಯೆ ನಿಮ್ಮಲ್ಲಿತ್ತು ಅಂತಂದರೆ ಕತ್ತಿ ಕೊಟ್ಟರೆ ಏನು ಮಾಡ್ತೀವಿ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಟ್ಕೊಂಡಿರ್ತೀನಿ, ಅವನು ಒಬ್ಬನು ಹೊಡೆದು ಓಡಿಸ್ತಾನೆ. ಆ ಸೆಕ್ಯೂರಿಟಿ ಗಾರ್ಡ್ ಆದಮೇಲೆ ನೀವೇ ವಿದ್ಯೆ ಕಲ್ತ್ಕೊಬಿಟ್ರೆ ಎಂಥವ್ರನ್ನಾರು ನೀವು ಫೈಟ್ ಮಾಡ್ಬೋದಲ್ವಾ? ಅದೇ ರೀತಿ ನೆಗೆಟಿವ್ ಎನರ್ಜಿ ವಿರುದ್ಧ ಫೈಟ್ ಮಾಡೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಅಸ್ತ್ರ ಈ ಒಂದು ಆನ್ಲೈನ್ ಕ್ಲಾಸ್. ಈ ಆನ್ಲೈನ್ ಕ್ಲಾಸ್ಗೆ ನೀವು ಆದಷ್ಟು ಬೇಗ ರಿಜಿಸ್ಟರ್ ಆಗಿ ತುಂಬ ಜನ ಇದರ ಒಂದು ಪ್ರಯೋಜನ ಪಡ್ಕೊಂಡಿದ್ದಾರೆ. ನೀವು ಈ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ನೋಡಿ, ಶ್ರೀಮಂತರಾಗಬೇಕು ಭಾಳಷ್ಟು ಜನ. ನೀವು ಶ್ರೀಮಂತರಾಗಬೇಕಂದ್ರೆ ಅಯ್ಯೋ ನಮಗೇನು ಸೈಟು ಒಂದು ಮನೆ ಆಗ್ಬಿಟ್ರೆ ಸಾಕು ಅಂತಾರೆ. ಅಂದರೆ ಶ್ರೀಮಂತರಾಗಬೇಕು ಅಂತ ಎಷ್ಟೊಂದು ಜನ ಸೈಟು ಸ್ವಂತ ಮನೆ ಇರುತ್ತೆ, ಆದರೂ ಬಡವರಾಗೇ ಜೀವನ ಮಾಡ್ತಾ ಇರ್ತಾರೆ, ತಿನ್ನೋಕ್ಕೂ ಕೂಡ ಗತಿ ಇರಲ್ಲ, ತಿಳ್ಕೊಬಿಡಿ. ಭಾಳಷ್ಟು ಜನ ಸೈಟು ಸ್ವಂತ ಮನೆ ಇದ್ಬಿಡ್ತು ಅಂತಂದರೆ ನೆಮ್ಮದಿಯಾಗಿ ಇದ್ಬಿಡ್ಬೋದು ಅಂತ ಅಂದ್ಕೊಬಿಡ್ತಾರೆ. ಇಲ್ಲ, ಒಂದು ಬಾಡಿಗೆ ಒಂದು ಅವಾಯ್ಡ್ ಆಗುತ್ತೆ, ಮಿಕ್ಕಿದ್ದೆಲ್ಲ ಮಕ್ಕಳು ಫೀಸ್ ಕಟ್ಟೋರು ಯಾರು, ಮಕ್ಕಳು ಮದುವೆ ಮಾಡಬೇಕು, ಅಥವಾ ಮಕ್ಕಳಿಗೆ ಓದಿಸ್ಬೇಕು, ಅಥವಾ ಇವರು ಒಂದು ಆರೋಗ್ಯ ಅನಾರೋಗ್ಯ ಸಮಸ್ಯೆಗಳನ್ನು ನೋಡಬೇಕು, ಇನ್ನೂ ಖರ್ಚು ವೆಚ್ಚಗಳನ್ನ ನೋಡಬೇಕು, ಅವ್ರ ಖರ್ಚು ವೆಚ್ಚಗಳನ್ನು ನೋಡಬೇಕು. ನೋಡಿ ಎಷ್ಟು ಇದಿದೆ. ಬಟ್ ಏನಂತ, ಅಯ್ಯೋ ನಾವೊಂದು ಸ್ವಂತ ಮನೆ ಆಗ್ಬಿಟ್ರೆ ಸಾಕಪ್ಪ. ಭಾಳಷ್ಟು ಜನ ಏನು ಹೇಳ್ತಾರೆ ಗೊತ್ತಾ, ನಮ್ಮ ಹತ್ರ ಬಂದ್ಬಿಟ್ಟು, ಗುರುಗಳೇ ನಮ್ಮ ಲೈಫ್ 20 ವರ್ಷ 30 ವರ್ಷದಿಂದ ಕಷ್ಟಪಡ್ತೇವೆ, ಒಂದು ಸ್ವಂತ ಮನೆ ಆಗಿಲ್ಲ, ನಾನು ಸ್ವಂತ ಮನೇಲೇ ಪ್ರಾಣ ಬಿಡಬೇಕು ಗುರುಗಳೇ ಅಂತಾರೆ. ಅಂದರೆ ಅದೊಂದು ಹುಚ್ಚು. ನೋಡಿ, 20 ವರ್ಷದಿಂದ 30 ವರ್ಷ ಸುಮ್ಮನೆ ಅದೊಂದು ಆಸೆ ಅಷ್ಟೇ. ಆಸೆ ಇದ್ದಂಥವನು ದುಡಿಬೇಕಾಗಿತ್ತು. ಈಗ ಎಕ್ಸಾಂಪಲ್, ಒಬ್ಬ ಯಾರೋ ರೌಡಿಗಳು ಕಿಡ್ನಾಪ್ ಮಾಡ್ತಾರೆ ಅಂದ್ಕೊಳ್ಳಿ. ನೋಡಿ, ಮನಸ್ಸಲ್ಲಿ ಎಷ್ಟಿದೆ ಅಂತಂದರೆ ಅವನು ಹೇಳ್ತಾನೆ, ನಿನಗೆ 3 ತಿಂಗಳು ಟೈಮ್ ಕೊಡ್ತೀನಿ, ನೀನು 3 ತಿಂಗಳಲ್ಲಿ ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಗೊತ್ತಲ್ಲ, ಒಂದು ನೀನು 1 ಕೋಟಿ ಸಂಪಾದನೆ ಮಾಡ್ಕಬ ಅಂತ ಒಂದು 10 ಜನನ ಕರ್ಕೊಬತ್ತ, 1 ಕೋಟಿ ಸಂಪಾದನೆ ಮಾಡಿ, ನಿನ್ನ ಫಾಲೋ ಮಾಡ್ತಾನೆ ಇರ್ತೀವಿ, ನೀನು 1 ಕೋಟಿ ನೀನು ಸಂಪಾದನೆ ಮಾಡ್ಕೊಂಡು ಬಾ. ನೀನು ಅಪ್ಪಿ ತಪ್ಪಿ ಜೈಲ್ಗೆ ಹೋಯ್ತು, ನೀನು ಕಳ್ತನ ಮಾಡಿ ಜೈಲ್ಗೆ ಹೋಯ್ತು ಅಂದ್ರೆ ಅಲ್ಲಿ ಬಂದು ಸಾಯಿಸ್ಬಿಡ್ತೀವಿ. ಕಳ್ತನ ಮಾಡೋಕ್ಕಾಗೋದೇ ಇಲ್ಲ, ನೀನು ಜೈಲ್ಗೆ ಹೋದ್ರೆ ನೀನು ಸತ್ತಂಗೆ, ನೀನು ಸಾಯಿಸ್ಬಿಡ್ತೀವಿ, ಜೈಲಲ್ಲೇ ಬಂದು ಸಾಯಿಸ್ಬಿಡ್ತೀವಿ. ಒಂದು ಕತೆ, ಒಂದು ಊಹನಾತ್ಮಕ ಊಹನಾ ಸಿದ್ಧಾಂತ ನೀನು ತಿಳ್ಕೊಳ್ಳಿ. ನೀನು 3 ತಿಂಗಳು ಟೈಮಿಗೆ ಕೊಡ್ತೀವಿ, ಬೇಡ ಇನ್ನೂ ಒಂದು ತಿಂಗಳು ಎಕ್ಸ್ಟ್ರಾ ಟೈಮ್ ಕೊಡ್ತೀನಿ, 4 ತಿಂಗಳು ನೀನು ಟೈಮ್ ಕೊಡ್ತೀನಿ, ನೀನು ಏನು ಮಾಡ್ತೀವಿ ಕೊಡ್ತೀವಿ, 1 ಕೋಟಿ ತಗೊಬಂದು ಕೊಡಬೇಕು ಅಂತ ರೌಡಿಗಳೆಲ್ಲ ಸುತ್ತೋರಿಸ್ಬಿಡ್ತಾರೆ ಅಂದ್ಕೊಳ್ಳಿ ಎಕ್ಸಾಂಪಲ್, ಉದಾಹರಣೆಗೆ. ಇವನೇನು ಮಾಡ್ತಾನೆ, ಹೋಗಿ ಕದಿಯೋಕೆ ನೋಡ್ತಾನೆ, ಕದಿಯಂಗಿಲ್ಲ, ಕದ್ಬಿಟ್ರೆ ಜೈಲಿಗೆ ಹೋಗ್ಬಿಡ್ತಾರೆ, ರೌಡಿಗಳಿಗೆ ಏನೂ ಸಿಗಲ್ಲ. 1 ಕೋಟಿ ತಗೊಬಂದು ಕೊಡು ಅಂತ 10 ಜನನ ಬಿಡ್ತಾರೆ. ಇಲ್ಲೇ ಪ್ರಾಣ ಒಂದು ಏಂಬ ನನಗಾಗಲ್ಲ 1 ಕೋಟಿ ಅಂತಾನೆ, ಅಲ್ಲೇ ಡಮ್ ಅಂತ ಹೊಡೆ ಸಾಯಿಸ್ಬಿಡ್ತಾರೆ. ಇನ್ನು ಇಬ್ಬರು ಹಂಗಂತ ಅವ್ರನ್ನೂ ಅಲ್ಲೇ ಸಾಯಿಸ್ಬಿಡ್ತಾರೆ. ಓ, ಇವ್ರಿಗೆಲ್ಲ ಭಯ ಬಂದು, ಓ ನಮ್ಮ ಜೀವ ಉಳಿಬೇಕು ಅಂತಂದರೆ ನಾವು ದುಡ್ಡನ್ನು ಸಂಪಾದನೆ ಮಾಡಿಕೊಳ್ಳೇಬೇಕು ಅಂತ ಅವನು ಹಗಲು ರಾತ್ರಿ ಪ್ಲ್ಯಾನ್ ಮಾಡ್ತಾನೆ, ಅದು ಮಾಡ್ತಾನೆ, ಇದು ನೋಡ್ತಾನೆ, ಅಲ್ಲಿ ಹೋಗಿ ಕೇಳ್ತಾನೆ, ಇಲ್ಲಿ ಹೋಗ್ತಾನೆ, ಆ ಥರ ಮಾಡ್ತಾನೆ. ಅವನೇನೋ ಒಂದು ಸುಳ್ಳು ಹೇಳ್ತಾನೆ, ಅವನು ಇನ್ನೇ ತಿಳ್ಕೊತಾನೆ, ಏನೋ ಒಂದು ಬಿಸ್ನೆಸ್ ಮಾಡ್ತಾನೆ, ಇನ್ಯಾರೊಬ್ಬರು ಶ್ರೀಮಂತನ ಹತ್ರ ಹೋಗ್ತಾನೆ, ಅವನ ಹತ್ರ ಒಂದು ಕೇಳ್ಕೊತಾನೆ, ಇನ್ನೊಬ್ಬ ನಾನು ದಯವಿಟ್ಟು ಒಂದು ಸಾಲ ಮಾಡ್ತಾನೆ, ಇನ್ನೊಂದೇನೋ ಮಾಡ್ತಾನೆ. ಕೊನೆಗೆ ಎಲ್ಲ ಬಂದು ಒಂದು 10 ಜನದಲ್ಲಿ 4 ಜನ ಸತ್ತೋಗ್ಬಿಡ್ತಾರೆ.
ಅದರಲ್ಲಿ ಒಂದು 4 ಜನ 1 ಕೋಟಿ ಸಂಪಾದನೆ ಮಾಡ್ಕೊಂಡು ತಗೊಂಡು ಬಂದೇ ಬಿಡ್ತಾರೆ. ಯಾಕಂದ್ರೆ ಜೀವ ಉಳಿಬೇಕು, ಎಲ್ಲರೂ ಸಾಯಿಸ್ಬಿಡ್ತಾರೆ, ಇನ್ನಿಬ್ಬರು ಆಗಲ್ಲ ಅಂದ್ಕೊಳ್ಳಿ. ಅಂದರೆ ತಗೊಂಡ್ಬಂದು ಕೊಡ್ತಾರೆ, 1 ಕೋಟಿ 4 ಕೋಟಿ ಸಂಪಾದನೆ ಆಗೋಯ್ತು. ಹೆಂಗೆ ಮಾಡ್ತಾರೆ ಆಮೇಲೆ ಅವ್ರ ಅನ್ಕಲ್ಲ, ಆಮೇಲೆ ಏನು ಮಾಡ್ತಾರೆ, 1 ಕೋಟಿ ಬತ್ತ ತಕ್ಷಣ 4 ಲಕ್ಷ ಜನ ಬಿಟ್ಬಿಡ್ತಾರೆ, ಇನ್ನಿಬ್ಬರನ್ನ ಎಳ್ಕೊಂಡು ಹೋಗ್ತಾರೆ. ಅದೇನು ಮಾಡ್ತಾರೋ ಗೊತ್ತಿಲ್ಲ, ಅದು ಸೆಕೆಂಡ್ರಿ. ಸದ್ಯ ನಮ್ಮನ್ನಂದ್ರೂ ಬಿಟ್ಬಿಟ್ರಲ್ಲ ಅಂತ ಏನು ಮಾಡ್ತಾವೆ ಅಂತಂದರೆ ಅವರು ಬಂದ್ಬಿಟ್ಟು ಅಯ್ಯೋ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾಯಿಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿದೆ ಇವ್ರ ಕಡೆ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಇನ್ನು ದುಡ್ಡು ಕೊಡಲಿಲ್ಲ ಅಂತ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಅನ್ನೋಂಥವ್ರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ 6 ತಿಂಗಳಲ್ಲಿ ಅದೆಂಥದ್ದೇ ಸಾಲ ಸೋಲಗಳಿದ್ರು ನೀವು ನಿವಾರಣೆ ಆಗಿಬಿಡುತ್ತೆ. ಸೈಟ್ ತೊಗೊಳ್ಳೋದು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಕಳಿಗೆ ಓದ್ಸೋಕ್ಕೆ ದುಡ್ಡಿಲ್ಲ ಅಂತೀರಾ, ಮಕ್ಳಿಗೆ ಹೆಂಗೋ ಓದಿಸ್ಬಿಡ್ತೀರಾ, ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ ನಿಮಗೆ ಅಂತ ಒಂದು ಪವರ್ಫುಲ್ ಯಂತ್ರ. ಈ ಒಂದು ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ಇದು ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಈ ಒಂದು ದೀಪಾವಳಿ ಹಬ್ಬದ ಸಮಯದಲ್ಲಿ ನೀವೇನು ಮಾಡಿ ಅಂತಂದರೆ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಒಂದು 5 ರೂಪಾಯಿ ಕಾಯಿನ್ನು, ಚಿನ್ನದ ಬಣ್ಣದ ಕಾಯಿನ ಮೇಲೆ ಒಂದು 21 ಕಾಯಿನ ಮೇಲೆ ತಟ್ಟೆಯಲ್ಲಿ ಹಾಕ್ಬಿಟ್ಟು 21 ಕಾಯಿನ ಹಾಕಿ ಅದರ ಮೇಲೆ ಯಂತ್ರವನ್ನು ಇಟ್ಟು ಅದರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ, ಗೊತ್ತಾದ ಯಾರು ತೊಗೊಂಡಿರೋರು, ತೊಗೊಳ್ದಿದ್ದವರು ತೆಗೆದುಕೊಂಡು ದೀಪವನ್ನು ಹಚ್ಚಿ ಈ ಒಂದು ಯಂತ್ರ 10ರಷ್ಟು ಪವರ್ಫುಲ್ಲು ಆಗುತ್ತೆ. ಮತ್ತು ಈ ಬಾರಿ ಭಾಳಷ್ಟು ಜನ ಹೇಳ್ತಾಯಿದ್ರು, ಗುರುಗಳೇ ಈ ಬಾರಿ ನಾನು ತೊಗೋಬೇಕು ಅಂದ್ಕೊಂಡಿದ್ದೀನಿ, ವಿಶೇಷವಾದಂಥ ಯಾವ್ದಾದ್ರು ವಸ್ತುಗಳು ಕೊಡಿ ಗುರುಗಳೇ ಅಂತ. ಏಕೆಂದರೆ ಇದು ಕೊನೆಯ ಹಬ್ಬ ಆಗಿರೋದ್ರಿಂದ ಈ ಬಾರಿ ಈ ದೀಪಾವಳಿ ಹಬ್ಬಕ್ಕೆ ಯಾರ್ಯಾರು ಮುಂಚಿತವಾಗಿ ಬಂದು ತಗೋತಿರೋ ಆ ದೀಪಾವಳಿ ಹಬ್ಬದ ವಿಶೇಷಾರ್ಥವಾಗಿ ಅಷ್ಟಲಕ್ಷ್ಮಿ ಅಂತ ಅವರಿಗೆ ಕರಂಗಾಳಿ ಮಾಲೆಯನ್ನು ಇದ್ರ ಜೊತೆ ಉಚಿತವಾಗಿ ಕೊಡ್ತಾಯಿದ್ದೀನಿ. ಮತ್ತು ಜನವಶೀಕರಣದ ಪೌಡರು ಜೊತೆಗೆ ಇನ್ನೊಂದು ಏನು ಅಂತಂದರೆ ಶತ್ರು ಬಾಧೆಗೆ ತ್ರಿಶೂಲವನ್ನು ಕೊಡ್ತಾಯಿದ್ದೀನಿ. 3 ವಸ್ತುಗಳನ್ನು ದೈವಶಕ್ತಿ. ಯಾಕಂದರೆ ದಸರಾದಲ್ಲಿ ಕೊಟ್ಟಾಗ ಗುರುಗಳು ತುಂಬ ಚೆನ್ನಾಗಾಯಿತು ಗುರುಗಳೇ, ಶತ್ರು ನೀವು ಹೇಳ್ದಂಗೆ ಕ್ಷಮೆ ನನ್ನ ಸಾರಿ ಕೇಳ್ದ ಗುರುಗಳೇ, ನಂಗೆ ಅಷ್ಟು ಖುಷಿ ಆಯಿತು ಆ ಒಂದು ಇದರಿಂದ ಅಂತಂದರೆ. ಅದಕ್ಕೋಸ್ಕರ ಈ ಸರಿನೂ ಕೊಡಿ, ನಮ್ಮ ರಿಲೇಟಿವ್ಸ್ಗೆ ನಾನು ಹೇಳ್ತಾ ಇದ್ದೀನಿ ತೊಗೋಬೇಕು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ ಈ ಒಂದು ಯಂತ್ರವನ್ನು ಕೊಡ್ತಾಯಿದ್ದೀನಿ ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದು. ಪ್ರತಿಯೊಬ್ಬರು ಮನೇಲಿರಬೇಕು ಅನ್ನೋಂಥದ್ದೇ ನನ್ನ ಒಂದು ಇಚ್ಛೆ ಗೊತ್ತಲ್ಲ. ಈ ಸರಿ ಯಾರು ಅಷ್ಟಲಕ್ಷ್ಮಿ ತಗೋತೀರೋ ಅದನ್ನು ನಾನು ಹೇಳ್ದಂಗೆ ಪೂಜೆ ಮಾಡ್ತೀರೋ 10ರಷ್ಟು ಪವರ್ಫುಲ್ಲು ಆಗುತ್ತೆ. ಮಿಸ್ ಮಾಡದೆ ಈ ಒಂದು ಯಂತ್ರವನ್ನು ಈ ಬಾರಿ ತೆಗೆದುಕೊಳ್ಳಿ. ಇದು ವಿಶೇಷವಾದ ಲಕ್ಷ್ಮೀ ಹಬ್ಬ ಇದೆ, ದೀಪಾವಳಿ ಹಬ್ಬದ ದಿನ. ಹಾಗಾಗಿ ತಗೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾರು ತಗೋಬೇಕು ಅಂತಂದ್ರೆ 10 ಸಾರಿ ಸಂಕಲ್ಪ ಮಾಡಿ, ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, 11ನೇ ಬಾರಿ ನಿಮ್ಮ ಮನೆಗೆ ಆ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ.
3 ತಿಂಗಳು, ಮೂರಲ್ಲಿ ನಾಲ್ಕಲ್ಲ 6 ತಿಂಗಳು ಮತ್ತೆ ನಾವು ಕಷ್ಟಪಡೋಣ, 1 ಕೋಟಿ ಸಂಪಾದನೆ ಮಾಡೋಣ. ಮತ್ತೆ ಇನ್ನೊಂದು 6 ತಿಂಗಳು ಸಂಪಾದನೆ ಕಷ್ಟಪಡೋಣ, ಇನ್ನೊಂದು ಹೆಂಗಾರು 1 ವರ್ಷ ಆಗಲಿ ಇನ್ನೊಂದು 2 ಕೋಟಿ ಆಗುತ್ತೆ. ಹಂಗೂ ಹಿಂಗೆ ಒಂದು 2 ವರ್ಷದಲ್ಲಿ ಒಂದು 4-5 ಕೋಟಿ ಆಗುತ್ತೆ. ಇದೇ ನಾವು ಏನು ಬಿಸ್ನೆಸ್ಸು ಅಥವಾ ಇನ್ನೊಂದು ಏನೋ ಕಿಲಾಡಿತನೋ ಬ್ರೋಕರೇಜೋ ಏನೋ ಒಂದು ರಿಯಲ್ ಎಸ್ಟೇಟ್ ಏನೋ ಒಂದು ಮಾಡ್ತಾ ಇದ್ದೀವಲ್ಲ, ಅದನ್ನೇ ಮಾಡೋಣ, ನಮಗೆ 100% ನಮಗೆ ಮನೆ ಸೈಟು ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಮತ್ತೆ ಅದೇ ಚಾಲೆಂಜ್ ತೊಗೊಂಡು ಮತ್ತೆ ದುಡಿತಾರೆ. ಒಂದು ವರ್ಷದಲ್ಲಿ ಮತ್ತೆ 2-3 ಕೋಟಿ ಸಂಪಾದನೆ ಮಾಡ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗ್ತಾರೆ. ನೋಡಿ, ಅಂದರೆ ಕತೆ ಊಹನಾತ್ಮಕವಾದರೂ ಕೂಡ ಅದು ನಮ್ಮಲ್ಲೇ ಇರುತ್ತೆ, ಬಟ್ ನಾವು ಮನಸ್ಸು ಮಾಡುವುದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು? ಶ್ರೀಮಂತರಾಗಬೇಕು, ಆಗಬೇಕು. ಎಲ್ಲರಿಗೆ ಶ್ರೀಮಂತರು ಅಂದ ತಕ್ಷಣ ಒಂದು ತಲೆ ಮೇಲೆ ಹೊಡೆದೇ ಸಂಪಾದನೆ ಮಾಡೋರೆ, ಯಾರು ತಲೆ ಮೇಲೆ ಕೈ ಇಟ್ಟೆ ಸಂಪಾದನೆ ಮಾಡೋ ಅಂತ ನೀವು ಬೈಕೋತು ಅಂತಂದರೆ ನೀವು ಶ್ರೀಮಂತರಾಗಕ್ಕಾಗಲ್ಲ. ಯಾಕಂದ್ರೆ ನೀವು ತಲೆ ಮೇಲೆ ಹೊಡೆಯಲ್ಲ. ಎಲ್ಲರೂ ಶ್ರೀಮಂತರು ಮೋಸ ಮಾಡೇನೇ ಶ್ರೀಮಂತರಾಗಿದ್ದಾರಾ? ಬಿಸ್ನೆಸ್ ಮಾಡಿಲ್ವಾ? ಕಷ್ಟಪಟ್ಟು ಶ್ರಮ ಪಟ್ಟಿಲ್ವಾ? ಒಬ್ಬ ಸ್ಕೂಲ್ ಮಾಡಿ ಒಂದು ಕೋಟ್ಯಾಧೀಶ್ವರ ಆಗ್ತಾನೆ, ಇನ್ನೊಬ್ಬ ಯಾವುದೊಂದು ಹೋಟ್ಲ್ ಇಟ್ಕೊಂಡು ಅವರೆಲ್ಲರಿಗೂ ತಲೆ ಮೇಲೆ ಹೊಡೆದೇ ಒಬ್ಬರು ಅನ್ಯಾಯ ಮಾಡಿನೇ ಸಂಪಾದನೆ ಮಾಡಿದ್ದಾರಾ? ಇಲ್ಲ ಅಲ್ವಾ? ಅದಕ್ಕೋಸ್ಕರ ನಾವು ಅದನ್ನು ಶ್ರೀಮಂತಿಕೆಯನ್ನು ಬೈದಷ್ಟು ನಮಗೆ ತೊಂದರೆ ಆಗುತ್ತೆ, ಗೊತ್ತಲ್ಲ. ನೀವು ಏನು ಮಾಡಬೇಕು ಅಂತಂದರೆ ಶ್ರೀಮಂತಿಕೆ ಬರಬೇಕಂದ್ರೆ ಅಖಂಡ ದೀಪವನ್ನು ಹಚ್ಚಿ ನೀವೊಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ನೀವೇನು ಮಾಡಬೇಕು ಅಂತಂದರೆ ನೀವು ಅವರೆಕಾಳನ್ನು ಹಾಕಬೇಕು. ಒಂದು ತಟ್ಟೆ ತೊಗೊಳ್ಳಿ, ಸ್ಟೀಲ್ ತಟ್ಟೆ ಆದರೂ ಪರವಾಗಿಲ್ಲ, ಹಿತ್ತಾಳೆ ಯಾವುದಾದ್ರೂ ಪರವಾಗಿಲ್ಲ. ಅದರ ಮೇಲೆ ಹಳದಿ ಬಟ್ಟೆಯನ್ನು ಹಾಕಿ, ಹಳದಿ ಬಟ್ಟೆಯನ್ನು ಹಾಕಿ ಅದಾದ ನಂತರ ನೀವೇನು ಮಾಡಬೇಕು ಅಂತಂದರೆ ಅವರೆಕಾಳನ್ನು ಹಾಕಬೇಕು ಒಳಗಡೆ. ಅದರ ಮೇಲೆ ನೀವು ಮಲ್ಲಿಗೆ ಹೂವನ್ನು ಹಾಕಬೇಕು. ಆ ಮಲ್ಲಿಗೆ ಹೂವಿನ ಮೇಲೆ ಒಂದು ದೀಪವನ್ನು ತೆಗೆದುಕೊಂಡು ಅದಕ್ಕೆ ಚೆನ್ನಾಗಿ ನೀರನ್ನು ಕಲಸಿ ಅರಿಶಿಣವನ್ನು ಸವರಿ ಒಣಗಿಸಿ ಅದನ್ನು ಆ ಒಂದು ಇದರ ಮೇಲೆ ಇಡಬೇಕು. ದೊಡ್ಡ ದೀಪವನ್ನು ತೆಗೆದುಕೊಂಡು ಅದರ ಮೇಲೆ ಇಡಿ. ನಂತರ ನೀವೇನು ಮಾಡಬೇಕು ಅಂತಂದರೆ ಅಲ್ಲಿ ಎಳ್ಳೆಣ್ಣೆ ಮತ್ತು ತುಪ್ಪ ಎರಡನ್ನೂ ಕರಗಿಸಿ, ಅಂದರೆ ತುಪ್ಪನ ಕರಗಿಸಿದ್ರೆ ಎರಡನ್ನೂ ಮಿಶ್ರಣ ಮಾಡಿ ಅದರೊಳಗಡೆ ಹಾಕಿ, ಗೊತ್ತಲ್ಲ. ಅದರ ಸುತ್ತ, ದೀಪದ ಸುತ್ತ ನೀವೇನು ಕೇಸರಿ ಚಂದನ ಇರುತ್ತಲ್ಲ, ಕೇಸರಿ ಚಂದನವನ್ನು ಹಚ್ಚಿ ದೀಪವನ್ನು ಹಚ್ಚಿ ಕೇಳ್ಕೊಳ್ಳಿ, ನನಗೆ ಶ್ರೀಮಂತ ಆಗಬೇಕು ತಾಯಿ ದೀಪದೇವಿ, ಜಗತ್ತಿಗೆ ಬೆಳಕನ್ನು ಕೊಡುವಂಥ ಒಂದು ಶಕ್ತಿ ದೀಪ. ನೀವು ಏನೇ ಒಂದು ಕೆಲವೇ ಕಾರ್ಯಕ್ರಮ ದೀಪವನ್ನು ಹಚ್ತೀವಿ ಅಲ್ವಾ, ಅದೇ ರೀತಿ ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನೀವು ದೀಪವನ್ನು ಬೆಳಗಿತ್ತು ಅಂತಂದರೆ, ಅಖಂಡ ದೀಪವನ್ನು 24 ಅವರ್ಸ್ 3 ದಿನ ಒತ್ತಿತು ಅಂತಂದರೆ ನೀವೇನು ಮಾಡಿ ಅಂತಂದರೆ ಇದನ್ನು ಮೊದಲನೇ ದಿನ ಹಬ್ಬದ ದಿನ, ಎರಡನೇ ದಿನ, ಮೂರನೇ ದಿನ, ಯಾವ ದಿನನಾದ್ರು ಹಚ್ಬೋದು. ಬಟ್ 24 ಅವರ್ಸ್ ಉರಿಬೇಕು. ಇವತ್ತು 6 ಗಂಟೆ ನಾಳೆ 6 ಗಂಟೆಗೆ ಅದನ್ನು ನೀವು ಆರಿಸಿದ್ರೂ ಪರವಾಗಿಲ್ಲ. ಇದನ್ನು ಮೊದಲನೇ ದಿನ ನರಕ ಚತುರ್ದಶಿ ಅಥವಾ ಬಲಿಪಾಡ್ಯಮಿ ದಿನ ಹಚ್ಚಿ, ಮಧ್ಯ ದಿನ ಅಮಾವಾಸ್ಯೆ ದಿನ, ಯಾವ ದಿನನಾದ್ರು ಹಚ್ಚೋದು ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಹಚ್ಚಿ 24 ಅವರ್ಸ್ ಉರಿಬೇಕು. ಮಾಡಿ ಸಂಕಲ್ಪವನ್ನು ಮಾಡಿ, ಖಂಡಿತ ನೀವು ಶ್ರೀಮಂತರು ಹಾಗೆ ಆಗ್ತೀರಾ, ಇದರಲ್ಲಿ ಎರಡು ಮಾತಿಲ್ಲ. ಮೊದಲು ಯಾರು ಶ್ರೀಮಂತರಾಗಬೇಕು ಅಂತ ಇಷ್ಟಪಡ್ತೀರೋ ಅವರು ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ ಹಬ್ಬದ ದಿನ, ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ದೇವರುಗಳ ನಾಡು ಅಂತ ಕರೆಸ್ಕೊಳ್ಳುವಂತಹ ಕೇರಳಗೆ. 3 nights 4 days ಗೊತ್ತಲ್ಲ. ಎಲ್ಲಿಗೆ ಅಂತ ಅನಂತ ಪದ್ಮನಾಭ, ಚೋಟಾಣಿಕೆರೆ, ಮತ್ತು ಭಗವತಿ ಟೆಂಪಲ್ಲು, ಮತ್ತು ಕಣ್ಣೂರು, ಮತ್ತು ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲೇ ಇರುವಂಥ ಒಂದು ಸಮುದ್ರ ಬೀಚು, ಮತ್ತು ಬೋಟಿಂಗು ಎಲ್ಲ ಅದ್ಭುತವಾದಂತಹ ಒಂದು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ದೀವಿ. ಈ ಒಂದು ದೇವರ ದರ್ಶನದಿಂದ ನಮಗೆ ಮಾಟ ಮಂತ್ರ ಆಗಿರ್ಬೋದು, ಮತ್ತು ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲ ಮರೆತು ದೇವರ ದರ್ಶನ ಮಾಡ್ಕೊಂಡು ಕರ್ಮಗಳನ್ನು ಕೂಡ ಕಳ್ಕೊಂಡು ಬರೋದಕ್ಕೆ ಹೊರಟಿದ್ದೀವಿ ಅಲ್ಲ. ಇದೇ ನವೆಂಬರ್ ತಿಂಗಳಲ್ಲಿ ನಾವು ಹೊರಟಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ನೀವು ಕರೆ ಮಾಡಿ ನೀವು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಜನ್ಮದಲ್ಲಿ ಮತ್ತೆ ಈ ಒಂದು ಆಧ್ಯಾತ್ಮ ಪಯಣ ನಿಮಗೆ ಸಿಗೋದಿಲ್ಲ ಅಲ್ಲ. ಇದರಲ್ಲಿ ನಾವೇ ಇರ್ತೀವಿ, ಸ್ವತಃ ನಾವೇ ನಿಂತು ಆ ದೇವರುಗಳ ದರ್ಶನವನ್ನು ಮಾಡಿಸ್ತೀವಿ. ಜೊತೆಗೆ ಇನ್ನೊಂದಂತಂದರೆ ಕೆಲವೊಂದಾರು ತಂತ್ರವನ್ನು ನಾನೇ ನಿಂತು ನಿಮಗೆ ನಿಮ್ಮ ಸಮಸ್ಯೆಗೆ ತಕ್ಕಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಅಂತಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ನಾವೆಲ್ಲ ಹೊರಟಿದ್ದೀವಿ. ಖಂಡಿತ ನೀವು ಬರ್ತೀರಾ ಅಲ್ವಾ? ಖಂಡಿತವಾಗ್ಲೂ ಬನ್ನಿ. ಇನ್ನು ವಧುವರರ ಮಾಹಿತಿ ಕೇಂದ್ರ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದ್ದೀವಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಥವಾ ನಿಮಗೆ ಬೇಕಾದಂಥವರು ಅವ್ರದ್ದೆಲ್ಲರೂ ಕೂಡ ಪ್ರೊಫೈಲು ಮತ್ತು ಬಯೋಡೇಟಾವನ್ನು ಕಳಿಸ್ತು ಅಂತಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನಾವು ಸಮಾವೇಶ ಮಾಡ್ತಾ ಇರ್ತೀವಿ. ಸುಮಾರು ಜನ ನಿಮ್ಮ ಪ್ರೊಫೈಲನ್ನು ನೋಡಿ ನಿಮಗೆ ಕರೆ ಮಾಡ್ಬೋದು. ವಧು ಆಗಲಿ ಅಥವಾ ವರರಾಗಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಪ್ರೊಫೈಲನ್ನು ನಿಮಗೆ ವಾಟ್ಸಪ್ ಕಳಿಸಿ ಸಾಕು. ಯಾಕಂದರೆ ಇದು ಉಚಿತವಾಗಿರೋದ್ರಿಂದ ಬೇಕಾದ್ರೆ ಇದಕ್ಕೆ ಸರ್ವಿಸ್ ಬೇಕು, ಹೋಗಿ ನೋಡೋಕ್ಕಾಗ ಎಷ್ಟೊಂದು ಜನಕ್ಕೆ ನೋಡೋದಕ್ಕಾಗೋದಿಲ್ಲ, ನಾವು ಹುಡುಕೊಡಿ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಸರ್ವೀಸು ಕೂಡ ಇದೆ, ಉಚಿತವಾಗಲೂ ಕೂಡ ಇದೆ, ಗೊತ್ತಲ್ಲ. ಏನೂ ಇಲ್ಲ, ನೀವು ಸರಳವಾಗಿ ನೀವು ನಿಮ್ಮ ಒಂದು ಪ್ರೊಫೈಲು ಮತ್ತು ಬಯೋಡೇಟಾವನ್ನು ನೀವು ಕಳಿಸ್ತು ಅಂತಂದರೆ ಸಾಕು. ನಿಮ್ಗೆ ತುಂಬ ಜನ ಹುಡುಕ್ತಾ ಇದ್ದಾರೆ, ವಧು ಮತ್ತು ವರರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ಮೆನ್ನು, ಮತ್ತು ನಮ್ಮದೇ ಆದಂತಹ ಒಂದು ಕೆಲವೊಂದಾರು ಜನ ಕಂಡೀಷನ್ ಇರುತ್ತೆ, ಬೆಂಗಳೂರಲ್ಲೇ ಇರಬೇಕು, ಮೈಸೂರಲ್ಲೇ ಇರಬೇಕು, ಇಂಥ ಜಾಗದಲ್ಲೇ ಇರಬೇಕು, ಅಂಥವ್ರಿಗೆಲ್ಲ ಕೂಡ ತುಂಬ ಅನುಕೂಲ ಆಗುತ್ತೆ.
ಗೊತ್ತಲ್ಲ? ನೀವು ಈ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ಕೈ ಜೋಡಿಸಿ ನಿಮ್ಮದೇ ಆದಂತಹ ಒಂದು ಸಮುದಾಯದ ಬಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಳಿ. ಅಲ್ಲ, ಇದು ಅದ್ಭುತವಾದಂತಹ ಒಂದು ವಿಚಾರ, ಇದು ಪುಣ್ಯದ ಕೆಲಸ. ಖಂಡಿತವಾಗಲೂ ಕೂಡ ಇದರ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಈ ಒಂದು ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ಕರೆಯನ್ನು ಮಾಡಿ.